ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತ ಸ್ನೇಹಿತರೆ, ಇವತ್ತು ಪಿಯುಸಿ ಪ್ರಥಮ ವರ್ಷದಲ್ಲಿ ಬರುವಂಥ ಮೂರನೇ ಅಧ್ಯಾಯ. ಸೊ ಅಧ್ಯಾಯ ಸಂಖ್ಯೆ ನಿಮ್ಗೆ ಗೊತ್ತಿದೆ, ಸ್ಟ್ಯಾಟಿಸ್ಟಿಕಲ್ ಪಾರ್ಟ್ನಲ್ಲಿ. ಸೊ ದತ್ತಾಂಶಗಳ ಒಂದು ಸಂಘಟನೆ ಅನ್ನುವಂಥದ್ದು. ಈ ಒಂದು ಅಧ್ಯಾಯದಲ್ಲಿ ಬರುವಂಥ ನಾಲ್ಕನೇ ನಾಲ್ಕು ಮಾರ್ಕ್ಸದ ಒಂದು ಪ್ರಶ್ನೆ ಸ್ನೇಹಿತರೆ, ವರ್ಗೀಕೃತ ದತ್ತಾಂಶದಲ್ಲಿ ಮಾಹಿತಿ ನಶಿಸಿ ಹೋಗುವಿಕೆ ಅನ್ನುವಂಥ ಒಂದು ಕಾನ್ಸೆಪ್ಟ್. ಇದು ನಾಲ್ಕು ಅಂಕದ ಪ್ರಶ್ನೆಯಾಗಿದೆ ಸ್ನೇಹಿತರೆ, ಹೌದಾ? ಸೊ ಈ ಒಂದು ಪ್ರಶ್ನೆ ಇದು ಭಾಳಷ್ಟು ಸಲ ಎಕ್ಸಾಮಿಗೆ ಬಂದಿರುವಂಥದ್ದು, ಹೌದಾ? ರಿಪೀಟ್ ಆಗಿರುವಂಥ ಪ್ರಶ್ನೆ ಇದು. ಹಾಗಾಗಿ ನಾವು ಇದನ್ನು ಪ್ರಥಮ ಇಂಪಾರ್ಟೆಂಟ್ ಅಂತೇಳಿ ನಾವು ಈ ಚಾಪ್ಟರ್ನಲ್ಲಿ ಹೇಳ್ಬೋದು ಸ್ನೇಹಿತರೆ. ಸೊ ಅದಕ್ಕೆ ನಿಮ್ಗೆ ಗೊತ್ತಿದೆ, Economics Ravi seventeen seventy six ಅನ್ನುವಂಥದ್ದು ನನ್ನ ಯೂಟ್ಯೂಬ್ ಚಾನಲ್ ಇದೆ. ದಯವಿಟ್ಟು ಎಲ್ಲರೂ ಕೂಡ ಇದನ್ನು ವಾಚ್ ಮಾಡಿ. ಮತ್ತು ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಎಲ್ಲ ಒಂದು ಸ್ನೇಹಿತರಿಗೂ ಕೂಡ, ನಿಮ್ಮ ಏನು ಸ್ಟೂಡೆಂಟ್ಸ್ ಗ್ರೂಪ್ ಇರುತ್ತೆ ಅದಕ್ಕೆಲ್ಲನೂ ಕೂಡ ಫಾರ್ವರ್ಡ್ ಮಾಡಿ ಸ್ನೇಹಿತರೆ. ಆಲ್ರೆಡಿ ನಿಮಗೆ ಸೆಕೆಂಡ್ ಇಯರ್ ಎಲ್ಲ ಚಾಪ್ಟರ್ಸ್ ಮೇಲೆ ಆಲ್ರೆಡಿ ಇವಾಗ ಚಾಪ್ಟರ್ ನಂಬರ್ ಸೆವೆನ್ ತನಕ ಆಲ್ಮೋಸ್ಟ್ ಆಲ್ ಕನ್ನಡ ಮೀಡಿಯಮ್ದಲ್ಲಿ ಅವೈಲೇಬಲ್ ಇದೆ. Next second second year English ಮೀಡಿಯಮಲ್ಲಿ ತ ಥರ್ಡ್ ಚಾಪ್ಟರ್ಸ್ ತನಕ ಆಗಿದೆ. ನೆಕ್ಸ್ಟ್ ಫೋರ್ತು ಫಿಫ್ತ್ ಎಲ್ಲ ಮಾಡಬೇಕು. ಸೊ ನೆಕ್ಸ್ಟ್ ಮುಂದಿನ ದಿನದಲ್ಲಿ ಅದನ್ನು ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಇವಾಗ ಕಂಟೆಂಟಿಗೆ ಇವತ್ತು ನಾವು ಮೂವ್ ಆಗೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಮೊದಲನೇದಾಗಿ ಸೊ ಒಂದು ನಿಮಗೆ ಏನಂತಂದರೆ, ಈಗ ಯಾವುದು ಇದು ಅಂತಂದರೆ ಕ್ಲಾಸಿಫೈಡ್ ಡೇಟಾ ಅಂತ ಕರಿತಾ ಇದ್ದೀವಿ. Classified of the loss of informations data ಅಂತ ಕರಿತಾ ಇದ್ದೀವಿ. ಇಲ್ಲಿ ಸ್ನೇಹಿತರೆ ಒಂದಿಷ್ಟು ಡೇಟಾಸ್ಗಳನ್ನು ನಿಮಗೆ ರಫ್ ಆಗಿ ನಾನು ಕೊಡ್ತೀನಿ, ಹೌದಾ? ಆ ಡೇಟಾಸ್ನಲ್ಲಿ ನಿಮಗೊಂದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಇವಾಗ ನೋಡಿ, ಉದಾಹರಣೆಗೆ ಎರಡಿದೆ, ಮೂರಿದೆ, ಹೌದಾ, ನಾಲ್ಕಿದೆ, ಎಂಟಿದೆ, ಹೌದಾ, ಒಂಬತ್ತಿದೆ, ಸೊ ನೆಕ್ಸ್ಟ್ ಹತ್ತು, ಹೌದಾ, ಇಪ್ಪತ್ತು, ಸೊ ಈ ಥರ ಇದೆ ಅಂತ ತಿಳ್ಕೊರಿ. ನೆಕ್ಸ್ಟು ನಲವತ್ತು, ಹೌದಾ, ಅರವತ್ತು, ಎಂಬತ್ತು, ಹೌದಾ, ತೊಂಬತ್ತು ನೋಡಿ. ಸೊ ನೆಕ್ಸ್ಟ್ ನೂರು ಇದೆ, ಹೌದಾ, ಹೀಗೆ ಸೊ ಕಂಟಿನ್ಯೂ ಆಗಿ ಸೊ ಈ ಥರನ ಮುಂದೆ ಡ್ಯಾ ಡ್ಯಾಶ್ ಎನ್ ನಂಬರ್ಸ್ ಅಂತ ನಾವು ತೊಗೊಂಡ್ರೆ, ಹೌದಾ, ಸೊ ಇದು ಎಷ್ಟು ಅಂತಂದರೆ ಟೋಟಲ ಒಂದು ಐವತ್ತು ಮಂದಿದು ಸ್ಟೂಡೆಂಟ್ಸ್ ಇರುತ್ತೆ ಅಂತ ತಿಳ್ಕೊರಿ, ಹೌದಾ. ಇದ್ರೊಳಗೆ ಏನಾಗುತ್ತೆ ಅಂದರೆ ಒಂದು ಐವತ್ತು ಜನ ವಿದ್ಯಾರ್ಥಿಗಳಿದ್ದಾರೆ ಅಂದರೆ ಆ ಐವತ್ತು ಜನರಲ್ಲಿ ಸೊ ಎಲ್ಲ ವಿದ್ಯಾರ್ಥಿಗಳ ಒಂದು ನಂಬರನ್ನು ನಾವು ಕರೆಕ್ಟಾಗಿ ಗುರುತಿಸ್ಕೊಳ್ಳೋಕ್ಕಾಗೋದಿಲ್ಲ. ಇದು ಅನ್ಕ್ಲಾಸಿಫೈಡ್ ಡೇಟಾ ಇದೆ, ಹೌದಾ. ಯಾವಾಗ ನಾವು ಕ್ಲಾಸಿಫೈಡ್ ಡೇಟಾನ ಮಾಡ್ಕೋಬೇಕು ಅಂತಂದರೆ ಅದನ್ನೇನು ಮಾಡಬೇಕು, ಅಸೆಂಡಿಂಗ್ ಆರ್ಡರ್ಸ್ನಲ್ಲಿ ಅವುಗಳನ್ನು ರಚನೆ ಮಾಡ್ಕೋಬೇಕಾಗತ್ತೆ, ಹೌದಾ. ಸೊ ಮೊದಲೇನು ಏರಿಕೆ ಕ್ರಮದಿಂದ ಇಳಿಕೆಗಾದರೂ ಇಳಿಸ್ಕೋಬೇಕು ಅಥವಾ ಇಳಿಕೆ ಕ್ರಮದಿಂದ ಏರಿಕೆಗಾದರೂ ಇಳಿಸ್ಕೋಬೇಕು. ಹೀಗೆ ನೋಡಬೇಕು, ಇಲ್ಲಿ ಮೊದಲು ಒಂದು ಎಲ್ಲಾದರೂ ಇದೆನಾ ನೋಡಬೇಕು, ಒಂದು, ಹೌದಾ, ಎರಡು ಎಷ್ಟು ಸಲ ಬಂದಿದೆ, ಮೂರು ಎಷ್ಟು ಸಲ ಬಂದಿದೆ, ನಾಲ್ಕು ಎಷ್ಟು ಸಲ ಬಂದಿದೆ, ಎಂಟು ಎಷ್ಟು ಸಲ ಬಂದಿದೆ, ಹತ್ತು ಎಷ್ಟು ಸಲ ಬಂದಿದೆ, ಈ ಥರ ಒಂದೊಂದಾಗಿ ನಾವು ಬರ್ತಾ ಹೋಗ್ಬೇಕಾಗತ್ತೆ. ಆ ಮಾಡುವಂಥ ಸಂದರ್ಭದಲ್ಲಿ ಒಂದಿಷ್ಟು ಏನಾಗುತ್ತಾ ಇದೆ ಅಂದರೆ ಈ ಕ್ಲಾಸಿಫೈಡ್ ಮಾಡುವಂಥ ಸಂದರ್ಭದಲ್ಲಿ ಒಂದಿಷ್ಟು ಡೇಟಾಸ್ಗಳನ್ನು ನಮ್ಮ ಕಡೆಯಿಂದ ಮಿಸ್ ಆಗುತ್ತೆ, ಹೌದಾ. ಸೊ ಆ ಮಿಸ್ ಆಯಿತು ಅಂದರೆ ಅಲ್ಲೇನಾಗುತ್ತೆ ಅಂತಂದರೆ ನಮ್ಗೆ ಕರೆಕ್ಟಾಗಿ ಒಂದು ಡೇಟಾನ ಸಿಗಲ್ಲ. ಸೊ ಅಲ್ಲಿ ಒಂದು ಮಾಹಿತಿ ನಶಿಸಿ ಹೋಗುವಿಕೆ ಅಂತೇಳಿ ನಾವು ಅದನ್ನು ಪರಿಗಣಿಸ್ತಾ ಇದ್ದೀವಿ ಸ್ನೇಹಿತರೆ. ಇದೇ ಡೇಟಾವನ್ನು ನಾನು ಇಲ್ಲಿ ಕೆಳಗಡೆ ಒಂದು ತೊಗೊಂಡಿದ್ದೀನಿ. ಇದು ನೋಡಿ, ಇದು ನಿಮ್ಗೆ ಸಿಕ್ಸ್ ಮಾರ್ಕ್ಸಿಗಿದೆ ಸ್ನೇಹಿತರೆ, ಹೌದಾ. ಸೊ ಅಲ್ಲಿ ಏನು ಪ್ರಶ್ನೆ ಕೊಟ್ಟಿರ್ತಾನಂದರೆ ನಿಮಗೆ ಗೊತ್ತಿದೆ ಇದು. ಸೊ ಭಾಳಷ್ಟು ಸಣ್ಣ ಲೆಕ್ಚರ್ಸ್ ಎಲ್ಲ ಮಾಡಿಸಿರ್ತಾರೆ ಇದ್ರೊಳಗೆ, ಹೌದಾ? ಅರ್ಥಶಾಸ್ತ್ರ ವಿಷಯದಲ್ಲಿ ಎಪ್ಪತ್ತು ವಿದ್ಯಾರ್ಥಿಗಳು ಗಳಿಸಿರುವ ಅಂಕಗಳಿಗೆ, ಹೌದಾ, ತಾಳೆ ಗುರುತು, ಹಾಂ, ಟ್ಯಾಲಿ ಮಾರ್ಕಿಂಗ್ ಹಾಕೋದಂತ ವಿಧಾನದಿಂದ ಆವೃತ್ತಿ ವಿತರಣೆ ಪಟ್ಟಿಯನ್ನು ತಯಾರು ಮಾಡಿ ಅಂತ. ನೋಡಿ, ಇಲ್ಲಿನೂ ಕೂಡ ಹಾಗೇ ಇದೆ. ಸೊ ಇಲ್ಲಿ ಯಾವುದೇ ರೀತಿಯಂಥ ಅಸೆಂಡಿಂಗ್ ಆರ್ಡರ್ಸು ಮತ್ತು ಡಿಸೆಂಡಿಂಗ್ ಆರ್ಡರ್ಸ್ ಇಲ್ಲ, ಹೌದಾ? ಸೊ ಏರಿಕೆ ಕ್ರಮದಲ್ಲೂ ಇಲ್ಲ, ಇಳಿಕೆ ಕ್ರಮದಲ್ಲೂ ಇಲ್ಲ. ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಹೇಳಬೇಕಾದ್ರೆ ಸೊ ಒಂದು ಎಲ್ಲಿದೆ ನೋಡಿ, ಇಲ್ಲೊಂದಿದೆ, ಹೌದಾ? ಸೊ ಇಲ್ಲೊಂದಿದೆ, ಕರೆಕ್ಟಾ? ಹ್ಞೂ ಎಸ್. ಸೊ ನೆಕ್ಸ್ಟ್ ನೋಡಿ, ಒಂದು ಇನ್ನು ಮತ್ತೆ ಎಲ್ಲಿದೆ ನೋಡಿ, ಹೌದಾ? ಸೊ ಈ ಥರ ಹುಡುಕ್ಬೇಕಾಗತ್ತೆ ಸ್ನೇಹಿತರೆ. ಇಲ್ಲೊಂದಿದೆ ಒಂದು, ಈ ಥರ. ಸೊ ಮೊದಲು ಒಂದೊಂದು ಹುಡುಕ್ತಾ ಹೋಗ್ಬೇಕು, ಆಮೇಲೆ ಎರಡು ಎರಡು ಹುಡುಕ್ಬೇಕು, ಮೂರು ಮೂರು ಹುಡುಕ್ಬೇಕು, ಎಂಟು ಐದು ಸಾರಿ ಐದು ಎಂಟು, ಈ ಥರ ಎಲ್ಲನೂ ಕೂಡ ಒಂದೊಂದಾಗಿ ನಾವು ಹುಡುಕ್ತಾ ಬರಬೇಕಾಗತ್ತೆ ಸ್ನೇಹಿತರೆ. ಅಲ್ಲಿ ಹುಡುಕುವಂಥ ಸಂದರ್ಭದಲ್ಲಿ ಸ್ವಲ್ಪ ನಮ್ಮ ಕೈಯಿಂದ ಏನಾಗುತ್ತೆ ಅಂದರೆ ಮಿಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಆವಾಗ ಅಲ್ಲಿ ಏನಾಗ್ತಾ ಇದೆ ಅಂದರೆ, ಸೊ ಇವಾಗ ಹತ್ತರಿಂದ ಒಂದು ನಾವು ಏನು ಮಾಡ್ಕೋತಾ ಇದ್ದೀವಿ, ಕ್ಲಾಸನ್ನು ರೆಡಿಯಾಗಿ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಏನು ಮಾಡ್ಕೋತಾ ಇದ್ದೀವಿ, ಝೀರೋ ಟು ಟೆನ್ ಅಂತ ತೊಗೋತೀವಿ ಸ್ನೇಹಿತರೆ. ಇಲ್ಲಿ ಏನು ತೊಗೋಬೇಕು ಇವಾಗ ವರ್ಗಗಳಲ್ಲಿ ಅಂದರೆ, ಇದು ಲೋವರ್ ಲಿಮಿಟ, ಇದು ಅಪ್ಪರ್ ಲಿಮಿಟ ಸ್ನೇಹಿತರೆ. ಹಾಂ, ಲೋವರ್ ಲಿಮಿಟ್ ಅಂತಂದರೆ ಝೀರೋ ಅಂತ, ಝೀರೋ ಟೆನ್ ಟ್ವೆಂಟಿ ಈ ಥರ ಬರುತ್ತೆ. ಸೊ ಅಪ್ಪರ್ ಲಿಮಿಟ್ ಒಳಗೆ ten twenty thirty forty fifty ಅಂತ ಬರುತ್ತೆ, ಹೌದಾ? ಸೊ ಅದಕ್ಕೆ ಅಪ್ಪರ್ ಲಿಮಿಟ್ ಅಂದರೆ ಮೇಲ್ಮಿತಿ, ಸೊ ಲೋವರ್ ಲಿಮಿಟ್ ಅಂದರೆ ಕೆಳಮಿತಿ, ಕರೆಕ್ಟಾ? ಸೊ ಈ ಎರಡರ ಮಧ್ಯದಲ್ಲಿ ಬರುವಂಥ ಒಂದು ಇಷ್ಟು ಡೇಟಾಸ್ಗಳಿರುತ್ತೆ. ಅದು ಯಾವುದು, ಹೌದಾ? ಝೀರೋ ಹಿಡ್ಕೊಂಡು ನೈನ್ವರೆಗೆ, ಹೌದಾ? ಝೀರೋ ಹಿಡ್ಕೊಂಡು ನೈನ್ವರೆಗೆ ಇಲ್ಲಿ ಎಷ್ಟು ಜನ ಇದ್ದಾರೆ ಅದನ್ನು ನಾವು ಕ್ಲಾಸಿಫೈಡ್ ಡೇಟಾ ಅಲ್ಲಿ ತೋರಿಸ್ತಾ ಇದ್ದೀವಿ. ಅದು ಫ್ರೀಕ್ವೆನ್ಸಿ ಕಾಲಮಲ್ಲಿ ಬರುತ್ತೆ ಸ್ನೇಹಿತರೆ, ಹೌದಾ? ಫ್ರೀಕ್ವೆನ್ಸಿ. ಸೊ ನೆಕ್ಸ್ಟ್ ಮುಂದೆ ಏನಾಗುತ್ತೆ, ಅದನ್ನು ಟ್ಯಾಲಿ ಮಾರ್ಕಿಂಗ್ ನಾವು ಇದು ಮಾಡಿದಾಗ, ಫಾರ್ ಎಕ್ಸಾಂಪಲ್, ಸೊ ಅವ್ರು ಎಷ್ಟು ಜನ ಇದ್ದಾರೆ ಅಂದರೆ ಒಂದು ಒಂಬತ್ತು ಜನರಿದ್ದಾರೆ ಅಂತ ಅಂದ್ಕೊಳ್ಳೋಣ. ಒಂಬತ್ತು ಮಾರ್ಕ್ಸ್ಗಳನ್ನು ತೊಗೊಂಡಿರುವಂಥ ಸಂಖ್ಯೆ ಇದೆ ಅಂತ. ಅವಾಗ ಏನು ಮಾಡ್ತಾ ಇದ್ದೀವಿ, ಟ್ಯಾಲಿ ನಿಮ್ಗೆ ಗೊತ್ತಿದೆ. ಅವಾಗ ಏನು ಟ್ಯಾಲಿ ಮಾಡ್ತಾ ಇದ್ದೀವಿ ಅಂದರೆ, ಸೊ ನೋಡಿ ಈಗ ಒಂದು ಎರಡು ಮೂರು ನಾಲ್ಕು ಆಮೇಲೆ ಐದು ಹಿಂಗೆ ಬರಬೇಕು. ಹಾಂ, ಕೆಲವು ಬುಕ್ನಾಗ ಹಿಂಗೆ ಕೊಟ್ಟಿದ್ದಾನೆ ಸ್ನೇಹಿತರೆ, ಈ ಥರ ಮಾಡಿ ಹಿಂಗೆ ಕೊಟ್ಟಿದ್ದಾನೆ, ಇದು ತಪ್ಪಾಗುತ್ತೆ, ಹಂಗೆ ಹಾಕ್ಬೇಡಿ, ಮೇಲಿಂದ ಕೆಳಗೆ ತೊಗೊಂಡ್ಬಿಡಿ, ಹೌದಾ? ಸೊ ಇದು ಐದು ಆಯ್ತಲ್ಲ, ಇವಾಗ ನಮಗೆ ಬೇಕಾಗಿರೋದು ಒಂಬತ್ತು, ಸರಿನಾ? ಒಂದು ಸಲ ಹೇಳ್ತೀನಿ ನೋಡ್ರಿ, ಎರಡು ಮೂರು ನಾಲ್ಕು ಐದು, ನೆಕ್ಸ್ಟ್ ಆರು ಏಳು ಎಂಟು ಒಂಬತ್ತು, ಹೌದಾ? ಇದೇ ಒಂದು ಲೈನಲ್ಲಿ ಬರಬೇಕು ಆಲ್ಮೋಸ್ಟ್ ಅಲ್ಲಿ. ಸ್ವಲ್ಪ ನಾನು ಹೆಚ್ಚು ಕಡಿಮೆ ಇದೆ, ನಡೀತೆ, ಹೌದಾ? ಸೊ ನಿಮ್ದು ಈ ಥರ ಇರಬೇಕು, ಆ ಥರ. ಸೊ ಹೌದಾ, ಇದು ಟ್ಯಾಲಿ ಮಾರ್ಕಿಂಗ್ ಆಗುತ್ತೆ. ಬಟ್ ಇಲ್ಲಿ ಅದು ಕೇಳಿಲ್ಲ, ಇಲ್ಲಿ ಇರೋವಂಥದ್ದು ನನ್ನ ಕ್ವಶನ್ಸ್ ಏನಿದೆ ಅಂದರೆ, ಸೊ ಇಲ್ಲಿ ಏನಾಗ್ತಾ ಇದೆ ಅಂತ ಕ್ಲಾಸಿಫೈಡ್ ಡೇಟಾ ಏನಿದೆ ಅಲ್ಲ, ವರ್ಗೀಕೃತ ದತ್ತಾಂಶದಲ್ಲಿ ಮಾಹಿತಿ ನಶಿಸಿ ಹೋಗುವಿಕೆ ಅಂತ ಹೇಳಿದ್ದಾನೆ. ಅಂದರೆ ಏನ್ರಿ, ಆಲ್ರೆಡಿ ನೀವು ಇದ್ದಿದ್ದು ರಾ ಡೇಟಾಸನ್ನು ನೀವು ಏನು ಮಾಡ್ತಾ ಇದ್ರಿ, ಕ್ಲಾಸಿಫೈಡ್ ಮಾಡಿದಿರಿ. ಆ ಕ್ಲಾಸಿಫೈಡ್ ಮಾಡಾದ ನಂತರ ಒಂದಿಷ್ಟು ನೀವುಗಳನ್ನು ನಿಮ್ಮ ಕೈಯಿಂದ ತಪ್ಪು ಹೋಗಿರುತ್ತೆ. ಆ ತಪ್ಪು ಹೋಗಿದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾನೆ, ಅದನ್ನು ನಾವು ಇವತ್ತು ಎಕ್ಸ್ಪ್ಲೇನ್ ಮಾಡಬೇಕು, ಅರ್ಥ ಆಯ್ತಾ? ಓಕೆ. ಸೊ ಅದಕ್ಕೆ ಇಲ್ಲಿ ನೋಡಿ, ಸೊ ಇದನ್ನೇ ಟ್ಯಾಲಿ ಮಾರ್ಕಿಂಗ್ ಹಿಂಗೆಲ್ಲ ಮಾಡ್ಕೋಬೋದು ಅಂತ ಹೇಳಿದ್ದೀನಿ, ಹೌದಾ? ಇಲ್ಲಿ ನೋಡಿ, ಸೊ ನಾವೆಲ್ಲ ಹುಡುಕಿದಾಗ ಸೊ ಹನ್ನೊಂದು ಏನಾಗಿದ್ದಾರೆ ಅಂತಂದರೆ ಟೋಟಲ ನಿಮಗೆ ನಂಬರ್ಸ್ ಇದೆ ಅಂತ. ಎಷ್ಟು? ಸೊ ಹನ್ನೊಂದು ಫ್ರೀಕ್ವೆನ್ಸಿಗಳಿದಾವ ಅಂತ ಆವೃತ್ತಿ. ಜೀರೋನಿಂದ ಐದು ತೊಗೊಂಡವರು ಎಷ್ಟು ಜನ, ಹನ್ನೊಂದು ಜನ ಅಂತ. ಐದರಿಂದ ಹತ್ತು ತೊಗೊಂಡವರು ಹದಿಮೂರು ಅಂತ. ನೆಕ್ಸ್ಟ್ ಹತ್ತರಿಂದ ಹದಿನೈದು ತೊಗೊಂಡವರು ಎಷ್ಟು, ಆರು, ಎಷ್ಟು ಜನ, ಆರು ಜನ ಅಂತ. ಈ ಥರ. ಸೊ ಎಲ್ಲ ಸೇರಿಸದೆ ಎಪ್ಪತ್ತು ಜನ ಆಗ್ತಾರೆ ಅಂತೇಳಿ ಒಂದು ಕನ್ಕ್ಲೂಷನ್. ಮೇಲ್ಮಿತಿ ಕೆಳಮಿತಿ ಇದೆ ವರ್ಗದ, ಮತ್ತು ಮಧ್ಯ ಬಿಂದು ಹೆಂಗೆ ಮಾಡ್ತಾ ಇದ್ದಾರೆ? ಆಲ್ರೆಡಿ ಎರಡು ಮಾರ್ಕ್ಸ್ ಮೇಲೆ ನಾನು ಅಪ್ಲೋಡ್ ಮಾಡಿದ್ದೀನಿ. M P is equal to mid point is equal to L two plus S ಹೇಳ್ರಿ L one S divide by two, ಹೌದಾ? ಸೊ ಈ ಫಾರ್ಮುಲಾ ಯೂಸ್ ಮಾಡಿ ನಾವು ಮಧ್ಯ ಬಿಂದುವನ್ನು ಕಂಡು ಹಿಡಿದಿರ್ತೀವಿ, ಸರಿನಾ ಸ್ನೇಹಿತರೆ? ಎಸ್. ಇವಾಗ ನಾವು ಮೇನ್ ಕಂಟೆಂಟಿಗೆ ಹೋಗೋಣ. ನಮ್ಮ ಪ್ರಶ್ನೆ ಇಲ್ಲಿದೆ ನೋಡಿ ಸ್ನೇಹಿತರೆ, ಹೌದಾ? ಹ್ಞೂ, ಯಾಕಂದರೆ ನಿಮಗೆ ಮತ್ತೆ ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ ಒಂದೊಂದು ಪಾಯಿಂಟ್ಸನ್ನು ತೊಗೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತಾ ಇದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ತೊಗೊಳ್ತಾ ಇದ್ದೀನಿ ಕಂಟೆಂಟ್. ನೆಕ್ಸ್ಟ್ ಉಳಿದಿದ್ದು ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ನೇಹಿತರೆ. ನೋಡಿರಿ, ಸೊ ವರ್ಗೀಕೃತ ದತ್ತಾಂಶದಲ್ಲಿ ಮಾಹಿತಿ ನಶಿಸಿ ಹೋಗುವಿಕೆ ಎಂದರೇನು ಅಂತ ಕೇಳಿದ್ದಾನೆ. ಇದು ಡೈರೆಕ್ಟ್ ಕ್ವಶನ್ಸ್ ಇದೆ, ಇಲ್ಲಿ ಏನಾದರೂ ಅಪ್ಲೈಡ್ ಇಲ್ಲ ಸ್ನೇಹಿತರೆ, ಹೌದಾ? ಸೊ ಪರಿಮಾಣಾತ್ಮಕ ದತ್ತಾಂಶದಲ್ಲಿ ಸತತ ಚಲಕವನ್ನು, ಸತತ ಮತ್ತು ಅಸತತ ಅಂತಿದೆ ಗೊತ್ತಾ? ಸತತ ಅಂದರೆ ಏನ್ರಿ? ಕಂಟಿನ್ಯೂಸ್ ಆಗಿ ಬರೋದು, zero to ten, ten to twenty, twenty to thirty, ಇದು ಸತತ. ಅಸತತಲ್ಲಿ ಹಂಗಿರಲ್ಲ, ಹೌದಾ? ಸೊ ಅದು ಏನಾಗುತ್ತೆ ರೀ, forty, fifty, fifty eight, seventy eight, ಹೌದಾ, ಈ ಥರ ಬರುತ್ತೆ, ಹೌದಾ? ಸೊ ಅಲ್ಲಿ ಡಿಸ್ಕ್ರಿಟಿವ್ ಒಳಗೆ ಇರುತ್ತೆ ಆ ಥರ. ಒಮ್ಮೆ ಮತ್ತೆ ನೆಕ್ಸ್ಟ್ ಫಿಫ್ಟಿ ಸೆವೆನ್ ಈ ಥರನೂ ಬರ್ಬೋದು ಆ ನಂಬರ್ಸ್, ಹೌದಾ? ಯಾ ಇಲ್ಲಿ ನೋಡಿ, ಸತತ ಚಲ್ ಚಲಕವನ್ನು ಆವೃತ್ತಿ ವಿತರಣೆಯಾಗಿ ವರ್ಗೀಕರಿಸುವಾಗ, ಹೌದಾ, ಕಚ್ಚಾ ದತ್ತಾಂಶದಲ್ಲಿ, ಕಚ್ಚಾ ದತ್ತಾಂಶ ಅಂದರೆ ರಾಶಿ ಇದ್ದಂಗೆ ರೀ ಅದು ಎಲ್ಲ, ಹೌದಾ, ಮಿಕ್ಸ್ಡ್ ಇದ್ದಂಗೆ. ಸೊ ಅದಕ್ಕೆ ನಾವು ಕ್ಲಾಸ್ ಹೇಳೋ ಟೈಮಿಗೆಲ್ಲ ಸುಮಾರು ಎಕ್ಸಾಂಪಲ್ಸ್ ಎಲ್ಲ ಕೊಟ್ಟಿರ್ತೀವಿ. ಸೊ ಅರ್ಲಿ ಮೋ ಮಾರ್ನಿಂಗ ಸೊ ಒಬ್ಬ ಪೇಪರ್ಸ್ ಆಯೋನಂತನೋ ರದ್ದಿ ಪೇಪರನ್ನು ತೆಗ್ ಕಲೆಕ್ಟ್ ಮಾಡೋಕ್ಕೆ ಬರ್ತಾನಂತ, ಹೌದಾ? ಸೊ ಎಲ್ಲ ಕಡೆ ಹೋಗಿ ಒಂದು ಕಡೆ ಡಂಪ್ ಮಾಡ್ತಾ ಇರ್ತಾನೆ ರೀ, ಹೌದಾ? ಪ್ಲಾಸ್ಟಿಕ್ಕು ಲೈಕ್ ಏನೇನು ಕಬ್ಬಿಣ ಅಂತ ಅದು ಅಂತ, ಹೌದಾ? ಸೊ ಅದು ಎಲ್ಲ ಮಾಡಿ ಕೊನೆಗೆ ಅವ ಏನು ಮಾಡ್ತಾ ಇದ್ದಾನೆ, ಅದನ್ನು ಸಪ್ರೇಟಾಗಿ ಅಲ್ಲಿ ಹೋಗಿ ಸೊ ಆ ಒಂದು ಇದಕ್ಕೆ ಶಾಪಿಂಗ್ ಮಾರಾಟ ಮಾಡಿದಾಗ ಆ ಶಾಪ್ದವ್ರು ಏನು ಮಾಡ್ತಾರೆ, ಅವುಗಳನ್ನು ಸಪ್ರೇಟ್ ಮಾಡ್ತಾರೆ. ಒಂದು ಕಡೆ ಪುಟ್ಟ, ಒಂದು ಕಡೆ ಕಬ್ಬಿಣ, ಒಂದು ಕಡೆ ತಾಮ್ರ, ಹೌದಾ, ಒಂದು ಕಡೆ ಬಾಟಲ್ಸು, ಇವೆಲ್ಲ ಸಪ್ರೇಟ್ ಮಾಡ್ತಾನೆ. ಮಾಡಿ ಎಲ್ಲ ಲೆಕ್ಕ ಮಾಡಿ ಅವಾಗ ಏನಾಗ್ತದೆ, ಹಾಂ ಮುನ್ನೂರು ರೂಪಾಯಿ ತಗೋ, ಇದು ನೀ ಐದುನೂರು ತಗೋ ಅಂತೇಳಿ ಅವ್ರಿಗೆ ಕೊಡುವಂಥದ್ದು, ಹೌದಾ? ಅದು ಅದು ಯಾವುದು ಅನ್ಕ್ಲಾಸಿಫೈಡ್ ಇದ್ದಿದ್ದು. ಆಲ್ರೆಡಿ ಒಂದು ದೊಡ್ಡ ಚೀಲದಲ್ಲಿ ಅದರೆಲ್ಲ ಡಂಪ್ ಮಾಡ್ಕೊಂಡು ಬಂದಿರ್ತಾರೆ. ಅದನ್ನೇ ಅವ್ರು ಏನು ಮಾಡ್ತಾ ಇದ್ದಾರೆ, ಮತ್ತೆ ಅದನ್ನು ಸಪ್ರೇಟ್ ಮಾಡಿ ಒಂದು ಗೋಡನ್ ಒಳಗೆ ಹಾಕುವಂಥದ್ದು. ಅದೇ ಥರ ಇಲ್ಲಿಯೂ ಕೂಡ ನಾವೇನು ಮಾಡಬೇಕಾಗತ್ತೆ, ರಾಶಿ ರಾಶಿ ಇದ್ದಂಥ ಡೇಟಾವನ್ನು ಅದನ್ನು ಕ್ಲಾಸಿಫೈಡ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಆ ಕ್ಲಾಸಿಫೈಡ್ ಮಾಡುವಂಥ ಪ್ರಕ್ರಿಯೆಯಲ್ಲಿ ಅಲ್ಲಿ ಒಂದಿಷ್ಟು ಸಮಸ್ಯೆ ಬರುತ್ತೆ. ಆ ಸಮಸ್ಯೆನೇ ಅಲ್ಲಿ ಬರುವಂಥದ್ದು ಯಾವುದು, ಅದು ಮಾಹಿತಿ ಕೆಲವು ಸಲ ನಶಿಸಿ ಹೋಗುತ್ತೆ, ನಮ್ಮಿಂದ ಕೈ ಬಿಡುತ್ತೆ ಅಂತ ಅದನ್ನೇ ಇವಾಗ ಎಕ್ಸ್ಪ್ಲೇನ್ ಮಾಡಬೇಕು, ಹೌದಾ? ಸೊ ಕಚ್ಚಾ ದತ್ತಾಂಶದಲ್ಲಿ ಕಂಡುಬರುವ ಎಲ್ಲ ವಿವರಗಳನ್ನು ತೋರಿಸಲಾಗುವುದಿಲ್ಲ ನೋಡಿ. ಸೊ ದತ್ತಾಂಶಗಳ ವರ್ಗೀಕರಣದಿಂದ ದತ್ತಾಂಶಗಳ ವೈಯಕ್ತಿಕ ಮಾಹಿತಿ ನಶಿಸಿ ಹೋಗುತ್ತದೆ, ಹೌದಾ? ಇದಕ್ಕೆ ಮಾಹಿತಿ ನಶಿಸಿ ಹೋಗುವುದು ಅಂತ ಕರೀತಾರೆ. ಇದನ್ನೇ ಒಂದು ಮಾರ್ಕ್ಸ್ನಿಗೂ ಕೇಳ್ಬೋದು ಸ್ನೇಹಿತರೆ ನೋಡಿ. ಸೊ ಒಂದು ಮಾರ್ಕ್ಸ್ನಿಗೂ ಕೇಳಿದ್ರು ಕೂಡ ನಾವು ಅದನ್ನೇ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹೌದಾ? ಸೊ ದತ್ತಾಂಶಗಳನ್ನು ವರ್ಗಿ ಅಥವಾ ವರ್ಗಗಳಾಗಿ, ಹೌದಾ, ವರ್ಗಗಳನ್ನಾಗಿ. ವರ್ಗ ಅಂದರೆ ಏನು? ಸೊ ಜೀರೋನಿಂದ ಐದು ಇರ್ಬೋದು, ಜೀರೋನಿಂದ ಹತ್ತಾಗಿರ್ಬೋದು. ನೋಡಿ, ಇಲ್ಲಿ ಹತ್ತರದ್ದು ಒಂದು ವರ್ಗ ಇದೆ, ಐದರದ್ದು ಒಂದು ವರ್ಗ ಇದೆ. ನೆಕ್ಸ್ಟ್ ಜೀರೋನಿಂದ ಸಾವಿರ ಇರ್ಬೋದು, ಸಾವಿರದಿಂದ ಎರಡು ಸಾವಿರ. ಇಲ್ಲಿ ಸಾವಿರದ ಒಂದು ವರ್ಗ ಇದೆ ನೋಡಿ, ಸಾವಿರ ಸಾವಿರ ಡಿಫ್ರೆನ್ಸ್ ಬರ್ತಾ ಇದೆ, ಹೌದಾ? ಸಾವಿರದಿಂದ ಸಾರಿ ಜೀರೋನಿಂದ ಐದುನೂರು, ಹೌದಾ? ಐದುನೂರಿಂದ ಸಾವಿರ, ಸಾವಿರದಿಂದ ಹದಿನೈದು ನೂರು, ಈ ಥರ ನೋಡಿ ಅಲ್ಲಿ ಎಷ್ಟು ಡಿಫ್ರೆನ್ಸ್ ಬರ್ತಾ ಇದೆ. ಎಸ್ ಹೇಳಿ, ಹದಿನೈದು ಅಂದರೆ ಐದುನೂರು, ಹೌದಾ? ಖಂಡಿತ ಈ ಥರ. ಸೊ ದತ್ತಾಂಶಗಳನ್ನು ವರ್ಗಗಳನ್ನಾಗಿ ವಿಂಗಡಿಸಿದಾಗ ಪ್ರತಿ ವರ್ಗವು ಹೊಂದಿರುವ ಪ್ರಾಪ್ತಾಂಕಗಳ ಸಂಖ್ಯೆಯನ್ನು ಗಾತ್ರ, ಹೌದಾ, ಸಾರಿ ಸೊ ಸಂಖ್ಯೆಯನ್ನು ಮಾತ್ರ ಆವೃತ್ತಿಯಲ್ಲಿ ತೋರಿಸಲಾಗುತ್ತದೆ, ಹೌದಾ? ಅಲ್ಲೇನು ಮಾಡ್ತಾ ಇದೀವಿ, ಫ್ರೀಕ್ವೆನ್ಸಿ ಕಾಲಮನ್ನು ಇಂಡಿಕೇಟ್ ಮಾಡ್ತಾ ಇದೀವಿ. ಹೇಳ್ದಲ್ಲ, ಸೊ ಒಂಬತ್ತೊಂದು ಕಡೆ ಬಂದಿದೆ, ಒಂದು ಕಡೆ ಆರು ಬಂದಿದೆ, ಒಂದು ಕಡೆ ಹನ್ನೆರಡು ಬಂದಿದೆ, ಒಂದು ಕಡೆ ಹದಿಮೂರು ಬಂದಿದೆ ಅಂತೇಳಿ ಅವುಗಳನ್ನು ಫ್ರೀಕ್ವೆನ್ಸಿ ಲೈನ್ ಮಾತ್ರ ನಾವು ಅಲ್ಲಿ ಗುರುತಿಸ್ತಾ ಇದೀವಿ, ಹೌದಾ? ಆದರೆ ಉಳಿದಿದ್ದು ಅವುಗಳನ್ನು ನಾವೇನು ಮಾಡಬೇಕಾಗತ್ತೆ, ಅಲ್ಲನ್ನು ಬಿಟ್ಟು ಕೊಡ್ತೀವಿ ಅಂತ, ಹೌದಾ? ನೆಕ್ಸ್ಟ್ ನೋಡಿ, ಸೊ ವೈಯಕ್ತಿಕ ಪ್ರಾಪ್ತಾಂಕಗಳನ್ನೆಲ್ಲ, ಹೌದಾ, ವೈಯಕ್ತಿಕ ಏನು ಡೇಟಾಸ್ಗಳವ ಅವೆಲ್ಲನೂ ತೊಗೊಂಡಿರಲ್ಲ ಅಂತ ಅರ್ಥ, ಹೌದಾ? ಉದಾಹರಣೆಗೆ ಮೇಲಿನ ಚಟುವಟಿಕೆಯಲ್ಲಿ ಹದಿನೈದರಿಂದ ಇಪ್ಪತ್ತು ವರ್ಗ, ಹೌದಾ? ಇಲ್ಲಿ ಐದರ ಒಂದು ವರ್ಗಾಂತರ ಮಾಡಿದ್ದಾನೆ, ಹೌದಾ? ಹದಿನೈದು ಒಂದಿದೆ, ಸೊ ಲೋವರ್ ಲಿಮಿಟ್ ಇದೆ, ಅಪ್ಪರ್ ಲಿಮಿಟ್ ಇಪ್ಪತ್ತಿದೆ, ಹೌದಾ? ಹ್ಞೂ ಆ ವರ್ಗವು ಹದಿಮೂರು ಆವೃತ್ತಿಗಳನ್ನು ಹೊಂದಿದೆ ಅಂತ ಅನ್ಕೊಳ್ಳೋಣ. ಅಂದರೆ ಏನ್ರಿ, ಸೊ ಅಲ್ಲಿ ಏನಾಗುತ್ತಾ ಇದೆ ಅಂದರೆ ಒಂದು ಫಾರ್ ಎಕ್ಸಾಂಪಲ್ಸ್ ರೀ, ಹದಿನೈದರಿಂದ ಇಪ್ಪತ್ತು ಮಾರ್ಕ್ಸ್ಗಳನ್ನು ತೆಗೆದುಕೊಂಡಂಥ ವಿದ್ಯಾರ್ಥಿಗಳು ಹದಿಮೂರು ಜನ ಇದ್ದಾರಂತ, ಹೌದಾ? ಸೊ ಅಂದರೆ ಹದಿನೈದು ಹದಿನೈದು ಒಂದು ಮೂರು ಜನ ಇದ್ದಾರೆ, ಹದಿನಾರು ಹದಿನಾರು ಒಂದು ಎಂಟು ಜನ ಇದ್ದಾರೆ, ಹೀಗೆ ಎಲ್ಲ ಸೇರಿ ಒಂದು ಹದಿಮೂರು ಜನ ಇದ್ದಾರೆ ಅಂತ ಅಂದ್ಕೊಳ್ಳೋಣ ನಾವು, ಹೌದಾ? ಆ ಥರ ಅದಕ್ಕೆ ನಾವು ಆವೃತ್ತಿ ಅಂತ ಕರಿತೀವಿ, ಹೌದಾ? ಸೊ ಅಂದರೆ ಈ ವರ್ಗವು ಎಷ್ಟು ಪ್ರಾಪ್ತಾಂಕಗಳನ್ನು ಹೊಂದಿದೆ ಎಂಬುವುದನ್ನು ಮಾತ್ರ ತಿಳಿಸುತ್ತದೆ, ಹೌದಾ? ಅಂದರೆ ಏನು, ಆ ಲೈನಲ್ಲಿ ಎಷ್ಟು ಜನ ಬರ್ತಾರೆ ಮಾತ್ರ ತೋರಿಸ್ತದೆ. ಸೊ ಪೂರ್ತಿ ಎಲ್ಲನೂ ಒಂದು ಚಿತ್ರ ತೋರಿಸುವುದಿಲ್ಲ. ಅಂದರೆ ಏನ್ರಿ, ಒಂದು ಅರ್ಥಶಾಸ್ತ್ರ ವಿಷಯದಲ್ಲಿ ಎಪ್ಪತ್ತು ಜನ ಟೆಸ್ಟ್ಗಳನ್ನು ತೊಗೊಂಡಿರ್ತೀವಿ, ಆ ಎಪ್ಪತ್ತು ಜನರ ಒಂದು ಅಂಕಿ ಅಂಶಗಳನ್ನು ಇದು ರೀಪ್ರೆಸೆಂಟ್ ಮಾಡಲ್ಲ, ಬರೀ ಆ ವರ್ಗದಲ್ಲಿ ಬರುವಂಥವ್ರು ಮಾತ್ರ ತೋರಿಸುತ್ತೆ ಅಂತ ಅನ್ನುವಂಥದ್ದು, ಹೌದಾ? ಎಸ್. ನೆಕ್ಸ್ಟ್ ನೋಡಿ, ಆದರೆ ಆ ಪ್ರಾಪ್ತಾಂಕಗಳು ಯಾವುವೂ ಅಲ್ಲ, ಹೌದಾ? ಹ್ಞೂ ಮತ್ತು ಅವುಗಳ ಸ್ವರೂಪವೇನು ಎಂಬುದನ್ನು ತಿಳಿಸುವುದಿಲ್ಲ. ಹಾಗೆ ವರ್ಗದಲ್ಲಿರುವ ಎಲ್ಲ ಪ್ರಾಪ್ತಾಂಕಗಳ ಮೌಲ್ಯಗಳು ಆ ವರ್ಗದ ಮಧ್ಯಬಿಂದುವಿಗೆ ಸಮವಾಗಿವೆ ಎಂದು ಭಾವಿಸಲಾಗುತ್ತದೆ. ಅಂದರೆ ಏನ್ರಿ, ನಾವು ಮಿಡ್ ಪಾಯಿಂಟನ್ನು ಕಂಡುಹಿಡಿತೀವಲ್ಲ, ಕಂಡುಹಿಡಿದ ನಂತರ ಅವೆಲ್ಲದಕ್ಕೂ ಸಮವಾಗಿರುತ್ತೆ ಅಂತ. ಒಂದು ಸಲ ಐದು ಬರುತ್ತೆ, ಇನ್ನೊಂದು ಸಲ ಹದಿನೈದು ಬರುತ್ತೆ, ಮತ್ತೊಂದು ಸಲ ಇಪ್ಪತ್ತೈದು ಬರುತ್ತೆ, ಮೂವತ್ತೈದು, ನಲವತ್ತೈದು. ನೋಡಿ, ಸೊ ಎಲ್ಲ ಕಡೆ ಒಂದು ಹತ್ತತ್ತು ಡಿಫ್ರೆನ್ಸ್ ಬರ್ತಾ ಇದೆ, ಹೌದಾ? ಒಂದು ಸಲ ಟೂ ಪಾಯಿಂಟ್ ಫೈವ್ ಬಂತು ಅಂತಂದರೆ ನೆಕ್ಸ್ಟ್ ಅದು ಏನಾಗುತ್ತಾ ಇದೆ, ಸೊ ಫೋರ್ ಪಾಯಿಂಟ್ ಫೈವ್ ಬರ್ಬೋದು, ಫೈವ್ ಪಾಯಿಂಟ್ ಫೈವ್, ಈ ಥರ ಸೆವೆನ್ ಪಾಯಿಂಟ್ ಫೈವ್ ಈ ಥರ ಎಲ್ಲ ಬರುತ್ತೆ, ಪಾಯಿಂಟ್ನಲ್ಲಿ ಇರುತ್ತೆ. ಎಸ್. ಸೊ ಹಾಗಾಗಿ ಎಲ್ಲನೂ ಸಮವಾಗಿರುತ್ತೆ ಅಂತೇಳಿ ನಾವು ಅಂದ್ಕೊಳ್ತೀವಿ. ಮುಂದಿನ ಯಾವುದೇ ಸಂಖ್ಯಾಶಾಸ್ತ್ರೀಯ ಲೆಕ್ಕಾಚಾರದಲ್ಲಿ ಪ್ರತಿ ವರ್ಗವನ್ನು ಪ್ರತಿನಿಧಿಸುವ ಮಧ್ಯ ಬಿಂದುವನ್ನು ಮಾತ್ರ ಪರಿಗಣಿಸಲಾಗುತ್ತದೆ. ಇಲ್ಲಿ ಮಿಡ್ ವ್ಯಾಲಿಗೆ ಮಾತ್ರ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀವಿ ಅಂತ ಅರ್ಥ, ಹೌದಾ? ಉಳಿದಿದ್ದಕ್ಕೆ ಯಾವುದಕ್ಕೂ ಇಲ್ಲ ಅಂತ. ಹಾಗಾಗಿ ಹೌದಾ, ಹಾಗಾಗಿ ಆವೃತ್ತಿ ವಿತರಣೆಯಲ್ಲಿ ದತ್ತಾಂಶಗಳ ವೈಯಕ್ತಿಕ ಮಾಹಿತಿಗಳು ನಶಿಸಿ ಹೋಗುತ್ತವೆ ಅಂತ, ಹೌದಾ? ಹಾಗಾಗಿ ಉಳಿದಂಥ ಡೇಟಾಸ್ಗಳನ್ನು ನಮ್ಮ ಕೈಯಿಂದ ತಪ್ಪಿ ಹೋಗುವಂಥ ಸಾಧ್ಯತೆ ಇರುತ್ತೆ. ಆ ಒಂದು ಸಾಧ್ಯತೆಗೋಸ್ಕರ ಇವತ್ತು ದತ್ತಾಂಶಗಳ ವೈಯಕ್ತಿಕ ಮಾಹಿತಿಗಳ ಸೊ ನಶಿಸಿ ಹೋಗುತ್ತೆ ಅಂತೇಳಿ ಒಂದು ಎಕ್ಸ್ಪ್ಲನೇಷನ್ ವಿದ್ಯಾರ್ಥಿಗಳೇ. ಇದು ನಿಮಗೆ ನೋಡೋಕ್ಕೆ ಸ್ವಲ್ಪ ದೊಡ್ಡದು ಅನಿಸ್ಬೋದು, ಬಟ್ ಇರಲಿ ಸ್ನೇಹಿತರೆ, ಏನಿಲ್ಲ, ಹೌದಾ? ಸೊ ನಾಲ್ಕು ಮಾರ್ಕ್ಸಿಗೆ ಕರೆಕ್ಟ್ ಆಗಿದೆ ಇದು. ನೀವು ಬರೀರಿ, ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ ಪೂರ್ತಿಯಾಗಿ. ಸೊ ನೀವು ಅದನ್ನೇ ನೀವು ಬರಿಬೋದು ಆರಾಮಾಗಿ. ಇಲ್ಲ ಅದಕ್ಕಿಂತಲೂ ಕಡಿಮೆ ಬೇಕಂದ್ರೂ ಇಲ್ಲಿದೆ ನೋಡಿ ಸ್ನೇಹಿತರೆ.
ಸ್ವಲ್ಪ ಲೆಟರ್ಸು ಭಾಳ ಚ ಚಿಕ್ಕದನ್ನಿಸುತ್ತೆ, ಹಾಗಾಗಿ ನಿಮ್ಗೆ ಏನು ಮಾಡಿಲ್ಲ, ಇದು ಕೊಟ್ಟಿಲ್ಲ ಸ್ನೇಹಿತರೆ, ಹೌದಾ? ಸೊ ನೋಡೋಕ್ಕೆ ಚೆನ್ನ ಸಣ್ಣದಿರ್ಬೋದು, ಬಟ್ ಕಂಟೆಂಟ್ ಕರೆಕ್ಟೇ ಇದೆ, ಹೌದಾ? ಇಲ್ಲಿ ನೋಡಿ, ಸೊ ಇದನ್ನು ಒಂದ್ಸಲ ಡೈರೆಕ್ಟಾಗಿ ಅದೇ ಓದ್ತೀನಿ, ಸೇಮ್ ಇದೆ, ಹೌದಾ? ಮಾಹಿತಿ ನಶಿಸಿ ಹೋಗುವಿಕೆ ಅಂತಿದೆ, ಹೌದಾ? ದತ್ತಾಂಶಗಳನ್ನು ಆವೃತ್ತಿ ವಿತರಣೆಯಾಗಿ ಆ ಸೊ ವರ್ಗೀಕರಿಸುವಲ್ಲಿ ಒಂದು ಮೂಲಭೂತ ದೋಷವಾಗಿದೆ. ಇದು ದತ್ತಾಂಶಗಳನ್ನು ಸಂಕ್ಷಿಪ್ತವಾಗಿ ಸರಳ, ಹೌದಾ, ಸರಳವಾಗಿ ಸಾರಾಂಶದ ರೂಪದಲ್ಲಿ ನೀಡುವಾಗ ಕಚ್ಚಾ ದತ್ತಾಂಶದಲ್ಲಿ ಕಂಡುಬರುವ ವಿವರಗಳನ್ನು ತೋರಿಸುವುದಿಲ್ಲ, ಹೌದಾ? ಯಾಕಂದರೆ ಅವುಗಳನ್ನು ನಾವು ಸಪ್ರೇಟ ಮಾಡಿರುವುದಿಲ್ಲ, ಹಾಗಾಗಿ, ಹೌದಾ? ಒಮ್ಮೆ ದತ್ತಾಂಶಗಳ ವರ್ಗೀಕರಣವಾದರೆ ಯಾವುದೇ ವೈಯಕ್ತಿಕ ಮೌಲ್ಯ ಮುಂದಿನ ಸೊ ಸಂಖ್ಯಾಗಣಿತ ಹ್ಞೂ ಸಂಖ್ಯಾಗಣಿತಕ್ಕೆ ಲೆಕ್ಕಾಚಾರದಲ್ಲಿ ಮಹತ್ವ ಪಡೆದಿರುವುದಿಲ್ಲ. ಈ ರೀತಿ ಸಂಖ್ಯಾಶಾಸ್ತ್ರೀಯ ವಿಧಾನಗಳಲ್ಲಿ ಪ್ರಾಪ್ತಾಂಕಗಳ ಸೊ ನೈಜ ಮೌಲ್ಯಗಳ ಬದಲಾಗಿ ಅವುಗಳ ವರ್ಗದ ಮಧ್ಯಾಂಕ ಅಂದರೆ ಮಧ್ಯಬಿಂದು ಬಳಕೆಯನ್ನು ಸಾಕಷ್ಟು ಮಾಹಿತಿಯನ್ನು ನಶಿಸುವಿಕೆ ಒಳಗೊಂಡಿರುತ್ತದೆ ಅಂತ. ಸೊ ಇದು ಏನಾಗುತ್ತಾ ಇದೆ, ಮಿಡ್ ವ್ಯಾಲ್ಯೂಗೆ ಸಮವಾಗಿದೆ ಅಂತೇಳಿ ನಾವು ಅದನ್ನು ಅರ್ಥ ಮಾಡಿಕೊಂಡು ಆ ಒಂದು ಹಿನ್ನೆಲೆಯಲ್ಲಿ ತೊಗೊಂಡ್ಬಿಡ್ತೀವಿ. ಹಾಗಾಗಿ ಎಷ್ಟೋ ವಿಷಯಗಳನ್ನು ನಮ್ಮ ಕೈಯಿಂದ ತಪ್ಪೋಗುತ್ತೆ, ಎಷ್ಟೋ ಅಂಕಿ ಸಂಖ್ಯೆಗಳನ್ನು ನಾವು ಅಲ್ಲಿ ಬಿಟ್ಟು ಹೋಗುತ್ತೀವಿ ಅಂತ, ಹೌದಾ? ಈ ಥರ. ಸೊ ಇವೆಲ್ಲನೂ ಕೂಡ ಏನಾಗುತ್ತೆ, ಇದು ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಒಂದು ಎಷ್ಟು ನಿಮಗೆ ಒಂದು ಮಾರ್ಕ್ಸಿಗೂ ಕೇಳ್ಬೋದು, ಇಲ್ಲಾಂದರೆ ಇದು ಫೋರ್ ಮಾರ್ಕ್ಸಿಗೂ ಬರುತ್ತೆ. ಫೋರ್ ಮಾರ್ಕ್ಸಿಗಂತೂ ಡೆಫಿನೆಟ್ ಭಾಳಷ್ಟು ಸಲ ಬಂದಿದೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಮೇಲಿಂದ ನನಗೆ ಅನ್ಸೋ ಮಟ್ಟಿಗೆ ಇದು ಮ್ಯಾಗಿಂದೇ ಕರೆಕ್ಟ್ ಇದೆ ಸ್ನೇಹಿತರೆ, ಹೌದಾ? ಸ್ವಲ್ಪ ಡೀಟೇಲ್ಸ್ ಇದೆ, ಚೆನ್ನಾಗಿದೆ, ಹೌದಾ? ನಿಮ್ಗೆ ಪೂರ್ತಿ ಮಾರ್ಕ್ಸ್ ಸಿಗುತ್ತೆ. ಇದು ಬರೆದ್ರೆ ಸ್ವಲ್ಪ ಒಂದು ಮಾರ್ಕ್ಸ್ ಕಟ್ಟಾಗುವಂಥ ಸಾಧ್ಯತೆ ಇದೆ, ಹೌದಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಮೇಲಿಂದೇ ಬರೀರಿ. ಓಕೆ, ಎಸ್. ಸೊ ನೋಡಿ, ಇದು ನನ್ನ YouTube channel Economics Ravi seventeen seventy six ಅನ್ನುವಂಥದ್ದು. ಸೊ ದಯವಿಟ್ಟು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಿ ಅವರು ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಫುಲ್ಲಾಗಿ ವಾಚ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ತುಂಬು ಹೃದಯದ ಧನ್ಯವಾದಗಳು.